ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೀರ್. ಲಯನ್ಸ್ ಕ್ಲಬ್ನ ವತಿಯಿಂದ ಇಂದು ಪತ್ರಿಕಾಗೋಷ್ಠಿ ನಡೆದಿದ್ದು, ಅಂದರೆ 52 ಇನ್ಸ್ಟಾಲೇಷನ್ ಸೆರೆಮನಿ, ಅಂದರೆ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಇದೇ ತಿಂಗಳು 13/7/2024ರಂದು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಮುಕ್ತವಾಗಿ ಆಹ್ವಾನಿಸಿದ್ದಾರೆ. ಈ ಕಾರ್ಯಕ್ರಮದ ಕುರಿತು ಸವಿಸ್ತಾರವಾಗಿ ಪತ್ರಿಕಾಗೋಷ್ಠಿಯನ್ನು ನೂತನ ಅಧ್ಯಕ್ಷರಾದ ಶ್ರೀಯುತ ಪ್ರಭಾಕರ್ ವಿ ಕಂಬಾರ್ ಹಾಗೂ ಕೋಆರ್ಡಿನೇಟರ್ ಆದಂಥ BL ಸಂಕನಗೌಡ್ರು ಹಾಗೂ ಸುನೀಲ್ ಹೊಂಗಲ್ ಮತ್ತು ಹಿರಿಯರಾದ ಬಾಬಣ್ಣ ಪತ್ತೇಪುರವರು ಪತ್ರಿಕಾಗೋಷ್ಠಿ ನಡೆಸಿ ಎಲ್ಲ ಕಾರ್ಯಕ್ರಮದ ವಿವರಣೆಗಳನ್ನು ನೀಡಿದರು. ಬನ್ನಿ ವೀಕ್ಷಿಸೋಣ.
ಅದೇ ರೀತಿ ನಮ್ಮ ಚೀಫ್ ಗೆಸ್ಟ್ ಆಗಿ ನಮ್ಮ ರಾಮದುರ್ಗ ತಾಲೂಕಾ ಶಾಸಕರಾದಂಥ ಶ್ರೀಯುತ ಅಶೋಕಣ್ಣ ಪಟ್ನವ್ರು ಬರ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ವತಿ ಕೇಳ್ಕೊತೀನಿ. ನಮ್ಮದು ಲಯನ್ಸ್ ಮೇನ್ ಮೋಟೋ ಅಂದ್ರೆ ಸ್ವಲ್ಪ I hospital ಐತಿ. ಐ ಹಾಸ್ಪಿಟ್ಲಿಗೆ ನಮ್ಮ ಶಾಸಕರು ಸ್ವಲ್ಪ ಶಾಸಕರ ನಿಧಿಯಿಂದ ಅಮೌಂಟ್ ಸ್ಯಾಂಕ್ಷನ್ ಮಾಡ್ಯಾರ, ಇನ್ನೂ ಮಾಡ್ತೀವಿ ಅಂತ ಹೇಳ್ಯಾರ. ಅದೇ ರೀತಿ ನಮ್ಮ ಲಯನ್ಸ್ ಇಂಟರ್ನ್ಯಾಷನಲಿಂದ ನಮಗೊಂದು ಸುಮಾರು ಒಂದು 50 ಲಕ್ಷ ರೂಪಾಯಿ ದೇಣಿಗೆ ಬಂದೈತಿ. ಅದನ್ನು ನಾವೆಲ್ಲ ಅದನ್ನು ಉಪಯೋಗಿಸ್ಕೊಂಡೀವಿ. ಅದೇ ರೀತಿ ನಾವು MM ಜೋಶಿ ಅವರ ಐ ಹಾಸ್ಪಿಟ್ಲಿಂದನೂ ಸ್ವಲ್ಪ ಅವ್ರದ್ದು ಸಹಾಯ ಸಹಕಾರ ನಮ್ಮ ಮೇಲೆ ಐತಿ. ಇದೇ ರೀತಿ ಮುಂದುವರಿಲಿ ಅಂತ ಹೇಳಿ ನಾವು ಕೇಳ್ಕೊತೀನಿ. ನಮ್ಮ ನಿಯೋಜಿತ ಅಧ್ಯಕ್ಷ ಅಂತ ಶ್ರೀಯುತ ಲಯನ್ PV Kambar ಅವರು ಒಂದೆರಡು ಮಾತು ಹೇಳ್ತಾರೆ.
ಪದಗ್ರಹಣ ಸಮಾರಂಭಕ್ಕೆ ತಾವೆಲ್ಲರೂ ಬಂದು ಶೋಭೆ ತರಬೇಕಾಗಿ ತಮ್ಮಲ್ಲಿ ಎಲ್ಲರಿಗೂ ಬೇಡಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಮೀಡಿಯಾದಲ್ಲಿ ಬರುವಂತೆ ಸಹಾಯ ಸಹಕಾರ ಕೋರಬೇಕು. ನಾಳೆ ಇದು ಶನಿವಾರ ಇನ್ಸ್ಟಾಲೇಷನ್ ಇರೋದ್ರಿಂದ ಸಾಧ್ಯ ಆದ್ರೆ ನಾಳೆಗೆ ನೀವು ಇದು 3 ಮಂದಿ ಸೆಲೆಕ್ಟ್ ಆದದ್ದು ಆರಿಸಿ ಬಂದದ್ದನ್ನು ಆರಿಸಿದ್ದಕ್ಕೆ ಅವನೊಂದು 3 ಹೆಸರು ಹಾಕಿ ಪೇಪರ್ನ ಹಾಕಿ ಉಪಕಾರ ಆಗುತ್ತೆ. ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ನೀವು ಹಾಕ್ತೀರಿ ಅಂಥೇಳಿ ನಾನು ನಂಬ್ತೇನೆ. ಅದೇ ರೀತಿ ಈಗ ನಾವು MM ಜೋಶಿ ದವಾಖಾನೆ ಕೂಡ ಟೈಅಪ್ ಮಾಡ್ಕೊಂಡೇವ್ರಿ, ಬಾಂಡ್ ಮಾಡ್ಕೊಂಡು ಅವ್ರು ಕಂಟಿನ್ಯೂ ಆಗಿ ಆಪ್ರೇಷನ್ ಮಾಡಬೇಕು, ಫ್ರೀ ಆಗಿ ಆಯ್ತು, ಪೇಯಿಂಗ್ ಆಯ್ತು. ಕಂಟಿನ್ಯೂ ಆಗಿ ನಾವು ಅದನ್ನು ಇನ್ಮೇಲೆ ಹಾಸ್ಪಿಟ್ಲ್ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಬೇಕಾಕತಿ, ಅಡ್ವರ್ಟೈಸ್ಮೆಂಟಿಗೆ ಸಹಾಯ ಮಾಡ್ತೀರಿ ಅಂಥೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಮ್ಮನ್ನು ಎತ್ತಿ ಹಿಡಿದ ಸಂಸ್ಥೆ ಮುಂದೆ ಬರಲಿ ಅಂತ ಪ್ರಯತ್ನ ಮಾಡಿದರು. ಅದೇ ರೀತಿ ಮುಂದುವರಿಲಿ. SM Krishna ಅವರು ಮತ್ತು ಅಂಗಡಿ ಅವರು, ಆಮ್ಯಾಗ ಪಟ್ಟಣ ಅಶೋಕ್ ಅವರು, ಮೊನ್ನೆ ಮೊನ್ನೆಯಾಗಿ ಲಾಲ್ ಮಹದೇವಪ್ಪನವರು ಫಂಡ್ ಗಿಂಡ್ ಕೊಟ್ಟ ಅನೇಕ ನಮ್ಗೆ ಉದ್ಧಾರಗಳನ್ನು ಮಾಡಿದ್ದಾರೆ, ದಾನಿಗಳು ಮಾಡಿದ್ದಾರೆ. ಹಾಗಂತ ಎಲ್ಲರದು ನಿಮ್ಮ ಕಡೆದು ಸಹಕಾರ ಮುಂದೆ ಈ ರೀತಿ ಒಳ್ಳೆಯ ಅಭಿಪ್ರಾಯ ಹೋಗಲಿ ಅಂತ ಹೇಳ್ಕೇಸಿ ಒಂದೆರಡು ಮಾತು ಹೇಳ್ತೀನಿ. ಆಮೇಲೆ ತಾವು ದಯವಿಟ್ಟು ಎಲ್ಲರೂ ನಾಳೆಗೆ ಇನ್ಸ್ಟಾಲೇಷನ್ ಸೆರೆಮನಿಗೆ ಬರಬೇಕಾಗಿ.
ಶನಿವಾರ.
ಕಷ್ಟ ಅವ್ರು ಬರ್ತಾರಿಲ್ಲ ಅಂತ ಹೇಳೋದು ನಾವು. ಬಟ್ ಅಲ್ಲಿ ಒಬ್ರು ಯಾರ ಇದ್ರಂದ್ರ.